ಕಾಯಿ ತುರ್ಕೊಂಡು ಈಗ ಬೆಳ್ಳುಳ್ಳಿ ಸುರ್ಕೊಳ್ಳೋಣ ಅಂತ ಅಂದರೆ ಇವನ್ ರೆಡಿ ಮಾಡ್ತಾ ಇದ್ದಾನೆ. ಈಗ ಮಧ್ಯಾಹ್ನದ ಊಟಕ್ಕೆ ರಾಗಿ ಮುದ್ದೆ ಮೊಳಕೆ. Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈಗ ನಾನು ಚೆನ್ನಾಗಿದ್ದೀನಿ. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಕಿತ್ಕೊಂಡೋಗೋಣ ಅಂತ ಬಂದೆ. ಯಾಕೆ ಅಂದರೆ ಮಸಾಲೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಸಾಲೆ ರೊಟ್ಟಿಗೆ ಇದು ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಹಾಕಿದರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಐರನ್ ಕಂಟೆಂಟ್ ಇರುತ್ತಲ್ಲ, ಅದೆಲ್ಲ ನಮಗೆ ಬಾಡಿ ಒಳಗೆ ಹೋಗುತ್ತೆ ಅಂತ ಅಷ್ಟೇ. ಮಕ್ಕಳು ಹಂಗೆ ತಿನ್ನಲ್ಲ. ಈಗ ಕರ್ಬೇವಿನ ಸೊಪ್ಪಾಗಲಿ ನುಗ್ಗೆ ಸೊಪ್ಪಾಗಲಿ ಹಂಗೆ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಮಸಾಲೆ ರೊಟ್ಟಿ ಜೊತೆಗೆಲ್ಲ ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಾಕಿದರೆ ಅವರು ತಿಂತಾರೆ, ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಬಂದೆ ಕಿತ್ಕೊಂಡು ಹೋಗೋಣ ಅಂತೇಳಿ. ಇದು ಇಲ್ಲಿ ನಮ್ಮ ಮನೆ ಮುಂದೆನೇ ಇದೆ ಇಲ್ಲಿ, ಹಾಗಾಗಿ ಇಲ್ಲೇ ನಾನೇ ಬಂದು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಸ್ವಲ್ಪ ಆದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಲ್ಲ. ಕಿತ್ಕೊತಾ ಇದ್ದೀನಿ. ನಡಿ ಜೊತೆ ಬನ್ನಿ. ಹಾಂ ಮೀಮಿ ಮೀಮಿ ಇರುತ್ತಲ್ಲಿ, ಮೀಮಿ ಮೀಮಿ ಬಾ, ನಡಿ ಹೋಗೋಣ. ಇಲ್ಲಿ ಯಾರು ಬರೋದಿಲ್ಲ, ಬಟ್ ಮಳೆ ಬಂದು ಚೆನ್ನಾಗಿ ಇವಾಗೆಲ್ಲ ಚಿಗುರೈತೆ. ಬಾಳೆದು ಮತ್ತು ನುಗ್ಗೆ ಸೊಪ್ಪು ಎಲ್ಲ ಚೆನ್ನಾಗಿ ಚಿಗುರೈತೆ. ಬರ ಬಾಬುಜಿ, ಹೋಗಿ, ನಾನು ಹೋಗ್ತೀನಿ ಬಾ. ಆಫ್ ಮಾಡಿ ನಾನೀಗ ರೊಟ್ಟಿಗೆ ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಆಗಲೇ ಟೈಮ್ ಆಗಿದೆ. ಪಾಪು ಇನ್ನೇನು ಹಸಿವು ಆಗುತ್ತೆ ಅಂತ ಅಂತಾನೆ ಅಂತ ಬೇಗ ಎಲ್ಲ ಕ್ಯಾರೆಟ್ ತುರ್ಕೊಂಡು ಈರುಳ್ಳಿ ಹೆಚ್ಕೊಂಡು ನಿಮ್ಮ ಜೊತೆನೇ ಪಟ ಪಟ ಅಂತ ಬೇಗ ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ ನೋಡಿ. ಮಸಾಲೆ ರೊಟ್ಟಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದ್ರ ಜೊತೆ ತುಪ್ಪ ಇಲ್ಲ ಚಟ್ನಿ ಅಥವಾ ಚಟ್ನಿ ಪುಡಿ ಏನು ಕಾಂಬಿನೇಷನ್ ಆದರೂ ಚೆನ್ನಾಗಿರುತ್ತೆ. ನಿಮ್ಮ ಜೊತೆ ಪಟ ಪಟ ಅಂತ ರೆಸಿಪಿ ಶೇರ್ ಮಾಡ್ತೀನಿ. ಪಟ ಪಟ ಚಳಿ. ನೋಡಿ, ಮಸಾಲೆ ರೊಟ್ಟಿಗೆಲ್ಲ ಹಚ್ಕೊಂಡಿದ್ದಾಯಿತು. ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಕ್ಯಾರೆಟ್ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂತ ಬಿಸಿನೀರು ಇಟ್ಕೊಳ್ತಾ ಇದ್ದೀನಿ. ನಾನು ಬಿಸಿನೀರು ಹಾಕ್ಬಿಟ್ಟೆ ಕಲಸೋದು, ಯಾಕಂದರೆ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ, ಮಸಾಲೆ ರೊಟ್ಟಿ. ಹಾಗಾಗಿ ಯಾವಾಗ ಮಾಡಿದರೂ ನಾನು ಬಿಸಿನೀರು ಹಾಕಿನೇ ಕಾಯಿಸೋದು.
ನೋಡಿ, ಈಗ ರೊಟ್ಟಿ ಕಲ್ಸ್ಕೊಳ್ಳೋಣ ಅಂತ ಒಂದೆರಡು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪಟ ಪಟ ಅಂತ ತೋರಿಸ್ಬಿಡ್ತೀನಿ, ಲೇಟ್ ಮಾಡೋಲ್ಲ. ನೋಡಿ, ಒಂದೆರಡು ಕಪ್ ಹಾಕ್ಕೊಂಡೆ ಅಕ್ಕಿ ಹಿಟ್ಟು. ಈಗ ಅದಕ್ಕೆ ಹಚ್ಚಿಟ್ಕೊಂಡಿದ್ದಂತ ನೋಡಿ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ, ಮತ್ತು ಇದು ಹಚ್ಚಿಟ್ಕೊಂಡಿದ್ದಂಥ ಇದು ನುಗ್ಗೆ ಸೊಪ್ಪು ಹಚ್ಕೊಂಡಿದ್ನಲ್ಲ ಅದು, ಮತ್ತು ಕ್ಯಾರೆಟು. ನೋಡಿ, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಆಫ್ ಮಾಡಿ. ಮತ್ತು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಕಡಲೆಬೇಳೆ, ಮತ್ತು ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಓಂಕಾಳು ಅಂದರೆ ಈ ಥರ ಇರುತ್ತೆ, ಚಿಕ್ಕದಾಗಿ ಸ್ಮೆಲ್ ಚೆನ್ನಾಗಿ ಬರುತ್ತೆ ಇದು. ಒಂದು ಸ್ವಲ್ಪ ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿನ ಹಾಕ್ಕೊಳ್ಳಲ್ಲ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬಿಸಿನೀರು ಹಾಕ್ಬಿಟ್ಟು ಕಲಿಸ್ಕೊಳ್ತೀನಿ. ಎಷ್ಟು ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಿಮಗೆ, ಆ ಕನ್ಸಿಸ್ಟೆನ್ಸಿ ಕಲಿಸಿದ್ರೆ ಮಾತ್ರ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. ಈಗ ಇದನ್ನೆಲ್ಲ ತುಂಬ ಕ್ಲೀನಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬಿಸಿನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳೋದು. ನಿಮ್ಗೆ ಆ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ. ಎಲ್ಲ ಕ್ಲೀನಾಗಿ ಕಲಿಸ್ಕೊಳ್ಳಿ ಹಿಂಗೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಂತೂ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ಅವರಿಗೆ ಹೆಲ್ದಿ ಕೂಡ. ಇದೆಲ್ಲ ತರಕಾರಿ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ಆವಾಗ ರೊಟ್ಟಿ ತೊಟ್ಟಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಈ ಥರ ಇರಬೇಕು, ಆವಾಗ ತೊಟ್ಟಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ನಿಮಗೆ ತೊಟ್ಟೋದನ್ನು. ಆಫ್ ಮಾಡಿ. ನೋಡಿ, ಇದಕ್ಕೆ ಹಂಗೆ ಒಂದು ಸ್ವಲ್ಪ ಹಂಗೆ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ನೆಂದ್ಕೊಳ್ಳುತ್ತಲ್ಲ, ಒಂದು 5 ನಿಮಿಷ ಬಿಟ್ಬಿಟ್ಟು ತೊಟ್ಟೋದು. ನೋಡಿ, ನಾನು ಡೈರೆಕ್ಟ್ ಹಂಚಿಗೆ ತೊಟ್ಬಿಡ್ತೀನಿ. ಒಬ್ಬೊಬ್ಬರು ಪೇಪರ್ ಮೇಲೆ ತಟ್ಬಿಟ್ಟು ಆಮೇಲೆ ಹಂಚಿಗೆ ಹಾಕ್ತಾರೆ. ನಾನು ಆ ರೀತಿ ಮಾಡಲ್ಲ, ಡೈರೆಕ್ಟ್ ಹಂಚಿಗೆ ಹಂಚನ್ನ ತಣ್ಣಗೆ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟ್ ಹಂಚಿಗೆ ತಟ್ಬಿಡ್ತೀನಿ. ಯಾಕಂದರೆ ಟೈಮ್ ಸೇವ್ ಆಗುತ್ತೆ. ಹಾಗೆ ಎರಡು ಹಂಚ್ ಮೇಲೆ ಪಟ ಪಟ ಅಂತ ತೊಟ್ಬಿಟ್ಟು ಹಾಕ್ಬಿಡ್ತೀನಿ, ಬೇಗ ಆಗುತ್ತೆ ಅಂತ. ಈಗ ಒಂದು ಸ್ವಲ್ಪ ಹಿಂಗೆ ತಣ್ಣೀರಲ್ಲಿ ಕೈ ಅದ್ಕೊಂಬಿಟ್ಟು ಇದನ್ನು ಒಂದು ಚಿಕ್ಕದಾಗಿ ಈ ಥರ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಂಡ್ಬಿಟ್ಟು ತಟ್ಟೋದಷ್ಟೇ ಈ ರೀತಿ. ಇದು ಹಿಂಗೆ ತಟ್ತಾ ಇರ್ಬೇಕಾದ್ರೆ ಮತ್ತೆ ಮತ್ತೆ ಹಿಂಗೆ ಒಂದು ಸ್ವಲ್ಪ ಹಿಂಗೆ ಅದ್ಕೊಂಡು ಅದ್ಕೊಂಡು ತಟ್ಟಿದರೆ ಕ್ಲೀನಾಗಿ ಬರುತ್ತೆ. ತೆಳುವಾಗಿ ನಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಡೈರೆಕ್ಟ್ ಇದೇ ಥರ ಮಾಡೋದು.
ಈ ರೀತಿ ಪಟ ಪಟ ಅಂತ ಎರಡು ಅಂಚಲ್ಲಿ ತಟ್ಬಿಟ್ಟು ಬೇಗ ತೊಟ್ಕೊಟ್ಬಿಡ್ತೀನಿ. ಆವಾಗ ಟೈಮನ್ನು ಸೇವ್ ಆಗುತ್ತೆ, ಬೇಗ ರೊಟ್ಟಿನೂ ಆಗುತ್ತೆ ಅಂತ ನಾನು ಇದೇ ಥರನೇ ತೊಟ್ಟೋದು. ಒಬ್ಬೊಬ್ಬರು ಪೇಪರ್ ಮೇಲೆ ತಟ್ಬಿಟ್ಟು ಹಾಕ್ಕೊಂಡು ಆ ಥರನೂ ಮಾಡ್ಬೋದು, ಆ ಥರನೂ ಮಾಡ್ತಾರೆ. ನೋಡಿ, ತೊಟ್ಟಿದ್ದಾಯಿತು. ಸ್ವಲ್ಪ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತೊಟ್ಕೋಬೋದು. ನೋಡಿ, ಈಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ರೆ ರೊಟ್ಟಿ ಆಗುತ್ತೆ. ಇಷ್ಟೇ ಮಸಾಲೆ ರೊಟ್ಟಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತೋರಿಸ್ತೀನಿ. ನೋಡಿ, ಹಾಗೆ ರೊಟ್ಟಿ ಬೇಯಿಸ್ಕೊಂತ ಸಾಂಬಾರಿಗೆ ಮಾಡೋಣ ಅಂತ. ನೋಡಿ, ಮೊಳಕೆ ಕಾಳು ನೆನೆಸಿಟ್ಟಿದ್ದೆ, ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಈಗ ಅದ್ರದ್ದು ಮೊಳಕೆ ಕಾಳು ಬಸ್ಸಾರು ಮತ್ತು ಮುದ್ದೆ ಮಾಡೋಣ ಅಂತ ಮಧ್ಯಾಹ್ನಕ್ಕೆ. ಸ್ವಲ್ಪ ಮೊಳಕೆ ಕಾಳು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯ್ಸಕ್ಕೆ ಇಟ್ಬಿಡ್ತೀನಿ. 2 in 1, ಎರಡು ಕೆಲಸ ಆಗ್ಬಿಡುತ್ತೆ. ನೋಡಿ, ಒಂದು ಸ್ವಲ್ಪ ಅರ್ಧಂಬರ್ಧ ಬೆಂದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೇಲೆ. ಎಣ್ಣೆ ಹಾಕೊಂಡು ಬೇಯಿಸೋದು. ನೋಡಿ, ಒಂದೊಂದು ಚಿಕ್ಕ ಚಿಕ್ಕ ಕಳ್ಳಿರುತ್ತೆ. ನಾನು ಹಾಕಿದ್ಮೇಲೆ ಹೇಗೆ ಗೊತ್ತಾಯಿತು, ಅದಕ್ಕೆ ಕಲ್ಲು ಆಡಿಸ್ಕೊಂಡ್ಬಿಡೋಣ ಅಂತ. ಕಾಳಲ್ಲಿ ಇರುತ್ತಲ್ಲ, ಅದು ಗೊತ್ತಾಗಲ್ಲ. ನೆನೆಸಿಬಿಟ್ಟು ಆಮೇಲೆ ಮೊಳಕೆ ತೆಗೆದ್ಮೇಲೆ ಒಂದು ಸ್ವಲ್ಪ ಹಿಂಗೆ ಕಲ್ಲು ಹಾಯ್ಕೊಂಡು ಆಮೇಲೆ ಹಾಕಿದರೆ ಬೆಸ್ಟು. ಇಲ್ಲಾಂದರೆ ತಿನ್ನುವಾಗ ಬಾಯಿಗೆ ಸಿಕ್ಬಿಡುತ್ತೆ. ನೋಡಿ, ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇನ್ನೊಂದು ಸಲ ಇನ್ನೊಂದು ಕಡೆ ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ತೆಗಿಯೋದಷ್ಟೆ. ನೋಡಿ, ರೆಡಿ ಆಯಿತು ರೊಟ್ಟಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ಬೇಗ ಬೇಗ ತೊಟ್ಬಿಟ್ಟು ಹಾಕ್ಬಿಡ್ತೀನಿ. ನೋಡಿ, ಮಸಾಲೆ ರೊಟ್ಟಿ ರೆಡಿ ಆಯಿತು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಚಟ್ನಿ ಮಾಡೋದಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಚಟ್ನಿ ಪುಡಿ ಮತ್ತು ತುಪ್ಪನೇ ಮಾಡಿಕೊಂಡೆ. ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಇದಕ್ಕೂ. ರೊಟ್ಟಿ ಮಾತ್ರ ಸೂಪರಾಗಿರುತ್ತೆ. ಜೊತೆ ಹೆಂಗೈತಪ್ಪ ರೊಟ್ಟಿ? ಸೂಪರಾಗೈತೇನೋ? ವಾವ್. ನಾನೀಗ ಮೊಳಕೆ ಕಾಳು ಬಸ್ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕಾಯಿ ತುರ್ಕೊಂಡು ಈಗ ಬೆಳ್ಳುಳ್ಳಿ ಸುಲ್ಕೊಳ್ಳೋಣ ಅಂತ ಅಂದರೆ ಇವನ್ ರೆಡಿ ಮಾಡ್ತಾ ಇದ್ದಾನೆ. ಹಾಂ, ನಾವು ಇವತ್ತು ರಜೆ ಇತ್ತಲ್ಲ, ಹಾಗಾಗಿ ಮಧ್ಯಾಹ್ನ ಎಲ್ಲ ಕರ್ಕೊಂಡೋಗು ಅಂತ ಹೇಳಿದ್ದೀನಿ ನಮ್ಮ ಸಾಗರ್ಗೆ. ಎಲ್ಲಿ ಕರ್ಕೊಂಡೋಗುತ್ತೆ ನೋಡೋಣ, ಎಲ್ಲೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೈತೆ. ನಿಮಗೂ ತೋರಿಸ್ತೀನಿ ಎಲ್ಲಿ ಕರ್ಕೊಂಡೋಗುತ್ತೆ ಅಂತ. ಆ ಪ್ಲೇಸ್ ನೋಡಿಲ್ಲ, ಆಲ್ಮೋಸ್ಟ್ ಇಲ್ಲಿ ಎಲ್ಲ trivendrum ಇರೋ ಪ್ಲೇಸ್ಗಳೆಲ್ಲ ನೋಡಿದ್ದೀವಿ. ಅದು ಅದಕ್ಕೆ ಬೇರೆ ಯಾವುದಾದ್ರೂ ಬೇರೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೈತೆ, ನೋಡೋಣ.
ನೋಡ್ರಿ, ಈಗ ಮಧ್ಯಾಹ್ನದ ಊಟಕ್ಕೆ ರಾಗಿ ಮುದ್ದೆ, ಮೊಳಕೆ ಕಾಳು ಬಸ್ಸಾರು ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಯಾವಾಗಾದ್ರೂ ರೆಸಿಪಿ ಬೇಕು ಅಂದರೆ ಹೇಳಿ, ಹಾಕ್ತೀನಿ. ಬನ್ನಿ ನೀವು ಊಟ ಮಾಡೋಣ.
ಬೇಡ, ಇದು ಮುದ್ದೆ ಅದು ಕೊಡಲ್ಲ, ಅದನ್ನು ತಿನ್ಸಲ್ಲ ಮುದ್ದೆ.
ನಮಗೆ ಮಧ್ಯಾಹ್ನ ಸಾಗರ್ಗೆ ಮುದ್ದೆ ಇರಲೇಬೇಕು ಕಂಪಲ್ಸರಿ. ಹಾಗಾಗಿ ನಾವು ಬೆಳಿಗ್ಗೆ ಏನೇ ತಿಂಡಿ ಮಾಡಿದ್ರೂ ಮತ್ತು ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡೇ ಮಾಡ್ತೀವಿ. ಮಧ್ಯಾಹ್ನ ಇಲ್ಲ ನೈಟು ಯಾವಾಗಾದರೂ ಒಂದು ಟೈಮ್ ಮುದ್ದೆ ಮಾಡೇ ಮಾಡ್ತೀವಿ. ಮುದ್ದೆ ಇಲ್ಲ ಅಂದರೆ ಆಗೋದೇ ಇಲ್ಲ. ಹಾಯ್, ಈಗ ಟೈಮು ಒಂದು 4:10 ಆಗಿದೆ. ನಾವು ನಮ್ಮ ಮನೆಯವರು ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು, ಹಾಗಾಗಿ ರೆಡಿ ಆಗಿದ್ವಿ. ಇನ್ನು ಎಲ್ಲಿಗೆ ಅಂತ ಹೇಳಿಲ್ಲ, ಪ್ಲೇಸ್ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಾನು ನಿಮಗೆ, ತೋರಿಸ್ತೀನಿ ಬನ್ನಿ. ಬಾ ಚಿತ್ತು, ಬಾ, ಹೋಗೋಣ ಬಾ. ಆ ಕಡೆ ಹೋಗೋಣ. ನೋಡಿ, ನಮ್ಮ ಜೊತೆನೂ ರೆಡಿ ಆಗಿಬಿಟ್ಟಿದ್ದಾನೆ. ಬಿಸಿಲು ಅಂತ ಟೋಪಿ ಇಟ್ಕೊಂಡಿದ್ದಾನೆ. ಬಾರ ಇಲ್ಲಿ, ಶೂ ಹಾಕೋ ಬಾ, ಇಲ್ಲಿ ಶೂ ಹಾಕೋ ಬಾ, ತಗೋ ಶೂ. ಕಿಗಿ ಕನ್ನತ ನಿಧಾನಕ್ಕೆ ಹೋಗು. ಇಲ್ಲಿಂದ 20 ಕಿಲೋಮೀಟರ್ಸ್ ಇದೆಯಂತೆ. ಹಾಗಾಗಿ ಬೈಕಲ್ಲಿ ಬೇಡ, ಕಾರಲ್ಲೇ ಹೋಗೋಣ ಈ ಬಿಸಿಲಲ್ಲಿ ಅಂತೇಳಿ ಕಾರ್ ತೆಗಿತಾ ಇದ್ದಾರೆ. ನೀನು ರೆಡಿಯಾಗಿ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಎತ್ತು ನಿಧಾನಕ್ಕೆ ಹತ್ತು ಜೊತೆ. ನೋಡಿ, ಹೊರಟ್ವಿ ಈಗ. ಏನು ಒಂದು ಸ್ವಲ್ಪ ತಣ್ಣಗಾಗಿದೆ, 4:30 ಆಲ್ರೆಡಿ. ಅದಕ್ಕೆ ಒಂದು ಸ್ವಲ್ಪ ಬಿಸಿಲು ತಣ್ಣಗಾದ್ಮೇಲೆ ಹೊರಡ್ತಾ ಇದ್ದೀವಿ. ಹಾಯ್ ಮಾಡು ಬುಜ್ಜಿಯವ್ರು ಎಲ್ಲರಿಗೂ. ಹಾಯ್. ನೋಡಿ ಫ್ರೆಂಡ್ಸ್, ಬಂದ್ವಿ. ಇದಿನ್ನೂ 5:30ಗಂತೆ ಓಪನ್ನು, ಬಟ್ ಏನಿದೆ ಒಳಗಡೆ ಏನೂ ಗೊತ್ತಿಲ್ಲ. ಇಲ್ಲೇನು ಅಂತ ನೋಡೋಣ, ಇಲ್ಲಿ ತೋರಿಸ್ತಿದ್ದೀರಿ. ನೋಡಿ, ಇಲ್ಲಿ ಕರ್ಕೊಬಂದಿದ್ದಾರೆ. ಇದು ನೇಮ್ ಏನು ಅಂತಲೂ ಗೊತ್ತಾಗ್ತಿಲ್ಲ. ಏನಪ್ಪು ನೇಮು, ಎಲ್ಲಿಗಪ್ಪು ಬಂದಿರೋದು
ಒಂದು ನಿಮಿಷ ಇರು, ನೋಡ್ತೀನಿ.
ನೋಡಿ ಹೇಳು. ಮಾಧವಪುರ ಏನ್ಷಿಯಂಟ್ ರಾಕಟ್ ಶಿವ ಟೆಂಪಲಾ?
ರಾಕೆಟ್. ಹ್ಞೂ.
ನೋಡಿ, ಈಗ ತಾನೇ ಓಪನ್ ಮಾಡಿದ್ರು. ಅಲ್ಲಿ ಮೇಲ್ಗಡೆ ಇದೆಯಂತೆ ಅಲ್ಲಿ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ.
ಈ ಕಡೆ ನೋಡಿ ಜೊತೆ ಒಂದು ನಿಮಿಷ. ಹಾಯ್ ಹೇಳ್ರ ಹಿಂಗೆ. ಹಾಯ್. ಸೈಡಲ್ಲೆಲ್ಲ ಎಷ್ಟು ಗ್ರೀನರಿ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಯಾವಾಗಲೂ ಮಳೆ ಬೀಳ್ತಾ ಇರುತ್ತಲ್ವ, ಹಾಗಾಗಿ ತಣ್ಣ ಗಾಳಿ ಬೀಸ್ತಾ ಇದೆ. ಹಾಂ ಹಾಂ, ಇದೊಂಥರ ಬೆಟ್ಟದ ಮೇಲೆ ಇರುತ್ತಲ್ಲ ದೇವಸ್ಥಾನ, ಹಂಗಿದೆ. ಶಿವಂದು ದೇವಸ್ಥಾನ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಮೇಲೆ ದೇವಸ್ಥಾನ ಅಂತೆ, ಅಲ್ಲಿಗೆ ಹೋಗ್ಬೇಕಂತೆ ಈಗ ಇಲ್ಲಿಂದ ಮೆಟ್ಲು ಹತ್ಕೊಂಡು. Thank you.
ಹ್ಞೂ.
ಬಿಡು ಅವನೇನೋ.
ಬಾ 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 ಬಾ.
ಈಗ ದರ್ಶನ ಆಯಿತು, ದರ್ಶನ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಈಗ ಇಲ್ಲಿ ಇನ್ನೊಂದು ಪ್ಲೇಸ್ ಹತ್ರ ಬಂದ್ವಿ. ಇದೇನೋ ಆಶ್ರಮ ಥರ ಇದೆಯಂತೆ, ಇನ್ನೂ ಒಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಬರುತ್ತೆ. ಹಂಗೆ ಹಂಗೆ. ಹ್ಞೂ ಹ್ಞೂ, ಅದೇ.
ಕಾಲು ತೊಳ್ಕೊಂಡು ಹೋಗ್ಬೇಕು ನೋಡಿ ಯಾವ ಥರ ಐತೆ. ಕಾಲು ತೊಳ್ಕೊಂಡು ಹೋಗಕ್ಕೆ ಜೊತೆ
ಹ್ಞೂ ಹ್ಞೂ ಹ್ಞೂ, ಅದೇ ಅದೇ.
ಕಾಲು ತೊಳ್ಕೊಂಡು ಹೋಗೋಕ್ಕೆ.
ಅಂದ್ರೆ ಅದು. ಹ್ಞೂ ಹ್ಞೂ.
ಅದು ಹೆಂಗೋ ಫೈನಲಿ ಒಂದು ಇದಾಗ್ತದೆ. ಅದೇ ಅದು ನೀವು ನೆಕ್ಸ್ಟು ಎಲ್ಲ ನಾನು ಲಾಯರ್ ಇಂಜಿನಿಯರ್ ಕಟ್ಕೊಂಡು.
ಇಲ್ಲಿ ಒಳಗಡೆ ಒಂಥರ ಚೆನ್ನಾಗಿದೆ.
Coming for the first time. Yes, sir. Where you come from? Basically from Karnataka.
ಇದು ನಮಗೆ ಫಸ್ಟ್ಗೆ ಹೋಗುವಾಗ ಗೊತ್ತಿರಲಿಲ್ಲ ಆಶ್ರಮ ಅಂತ. ಇಲ್ಲಿ ಲೋಟಸ್ ಸ್ಟ್ರಕ್ಚರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಒಳಗಡೆ ಏನಿದೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಹೋದ್ಮೇಲೆ ಗೊತ್ತಾಯಿತು ಇದು ಒಂದು ಆಶ್ರಮ ಅಂತೇಳಿ. ಒಳಗಡೆ ಎಲ್ಲ ವೀಡಿಯೋ ಅಲೋ ಇರಲಿಲ್ಲ. ನಾವು ಫುಲ್ ಒಳಗಡೆ ಸುಮ್ಮನೆ ಹೊರಗಡೆ ಅದು ಸ್ಟ್ರಕ್ಚರ್ನ ತೊಗೊಳಕ್ಕೆ ಮಾತ್ರ ವೀಡಿಯೋ ಅಲೋ ಇತ್ತು. ತುಂಬಾ ಚೆನ್ನಾಗಿ ಕಟ್ಟಿದ್ರು ಅಲ್ಲಿ, ಒಂಥರ ಡಿಫ್ರೆಂಟಾಗಿ ಕಟ್ಟಿದ್ರು ಆ ಲೋಟಸ್ ಸ್ಟ್ರಕ್ಚರಲ್ಲಿ. ಅದು ಸಮಾಧಿ, ಒಬ್ಬರು ಸಮಾಧಿನ ಆ ಥರ ಕಟ್ಟಿದ್ರು. ಅಲ್ಲಿ ತುಂಬಾ ಪೀಸಾಗಿ ಕಾಮಾಗಿತ್ತು ಅಲ್ಲಿ. ಅಪ್ಪ ನೋಡಬೇಕಿತ್ತು, ತುಂಬಾ ಶಾಂತಿಯಾಗಿತ್ತು, ಸಖತ್ತಾಗಿತ್ತು ಒಳಗಡೆ ಎಲ್ಲ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡ್ಬಿಟ್ಟು ನಾವು ನೆಕ್ಸ್ಟು ವಾಪಸ್ ಬಂದ್ವಿ.